ತಾಲೂಕು ಬೋಯನಹಳ್ಳಿ ಸೋಮಕುಂಟೆ ಕಡೆ ಮಧ್ಯೆ ಇರುವ Ramasamudra ನದಿಯಿಂದ ಬರೋ, ಸಮುದ್ರದಿಂದ ಬರೋ ನೀರು ಚಿತ್ರಾವತಿ ನದಿ ಡ್ಯಾಮ್, ಚಿತ್ರಾವತಿ ನದಿಗೆ ಈ ಬೋಯನಹಳ್ಳಿ ಮತ್ತು ಸೋಮಕುಂಟೆ ಹತ್ರ ಈ ಕಡೆ ಎಸ್ದೇವನಹಳ್ಳಿ, ಗುಂಡಹಳ್ಳಿ ಕಡೆ ಸುಮಾರು ಚೆಕ್ ಡ್ಯಾಮ್ ಥರ ಕಟ್ಟಿದ್ದಾರೆ. ಇದರ ಮೇಲೆ ಗಾಡಿಗಳು, ರಸ್ತೆಗಳು, ಜನಗಳು ಓಡಾಡೋಕ್ಕಾಗಲ್ಲ. ಸರ್ಕಾರಕ್ಕೆ ಎಷ್ಟೇ ಸಲ ಮನವಿ ಮಾಡಿದ್ರು ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳೋ ಥರ ಇಲ್ಲ. ಈ ಕಡೆ ಇರಗಪ್ಪನಹಳ್ಳಿ, ಕೊಂಡಾಪುರಹಳ್ಳಿ, ಜರಗಳ್ಳಿ, ಗಣಿಮಿಂಚನಹಳ್ಳಿ, ಚಾಕಪ್ಪನಹಳ್ಳಿ, ಎರ್ನಾಗನಹಳ್ಳಿ, ವರದಗಾನಹಳ್ಳಿ, ಎಸ್ ಗುಂಡಹಳ್ಳಿ, ಎಸ್ ದೇವಗಾನಹಳ್ಳಿ, ಎಸ್ ಕುರುಬರಹಳ್ಳಿ, ಎಸ್ ದೇವಗಾನಹಳ್ಳಿ ಕಾಲೋನಿ, ನಿಲುವರಾತಹಳ್ಳಿ, ಉಪ್ಪುಕುಂಟಹಳ್ಳಿ, ನಳಪ್ಪನಹಳ್ಳಿ, ಇಷ್ಟು ಊರುಗಳಿಂದ ಸುಮಾರು ಒಂದು ಡೈಲಿ ಒಂದು ಟೆಂಪೋಗಳು, ಲಾರಿಗಳು, ತರಕಾರಿ, ಶಾಮಂತಿ ಹೂವು, ಟಮಾಟ, ತರಕಾರಿ ಬೆಳೆಗಳು ಎಲ್ಲ ನಮ್ಮ ತಾಲೂಕಲ್ಲಿ ಇಲ್ಲಿ ಬೆಳೆದು ರೈತ ಸಾಕಾಣಿಕೆಗೆ ಸಾದಲಿ ಕಡೆಯಿಂದ ಹೋಗೋದ್ರೆ ಒಂದು 30-40 ಕಿಲೋಮೀಟ್ರ್ ಜಾಸ್ತಿ ಆಗ್ತದೆ. ಈ ಕಡೆ ನಮಗೆ ಶಾರ್ಟ್ಕಟ್ ರೋಡ್ ಚೆನ್ನಾಗಿದೆ. ಸದ್ಯಕ್ಕೆ ದಯವಿಟ್ಟು ಸರ್ಕಾರದಿಂದ ಇದಕ್ಕೇನಾದರೂ ಡ್ಯಾಮ್ಗೆ ನಾನು ವ್ಯವಸ್ಥೆ ಮಾಡಿ ಈ ಡ್ಯಾಮ್ ಮಾಡಬೇಕೆಂದು ಸರ್ಕಾರಕ್ಕೆ ಮನವಿ.
ಪಕ್ಕಣ.
ನಮ್ದು ವರ್ಧಗಾನಹಳ್ಳಿ. ನಾನು ಹೋಗೋದು ಪೆರೇಸಂದ್ರ ಸ್ಕೂಲ್ಗೆ. ಇಲ್ಲಿ ನೀರು ಹೋಗ್ತಾ ಇರೋದಕ್ಕೆ ನಮ್ಗೆ ಅಡ್ಡ ಆಗ್ತೈತೆ. ನಮ್ಮ ತಂದೆ ತಾಯಿ ಎಲ್ಲಾರು ಆಚೆ ಕರ್ಕೊಂಡು ಹೋಗ್ಬೇಕು, ಆಚೆ ಬಿಡ್ಬೇಕು ನಮ್ನ. ನಮ್ಗೆ ಹೋಗೋಕೆ ಸಾಧ್ಯನೇ ಇಲ್ಲ. ನಮ್ ಜನರು, ಲೀಡರ್ಗಳು ಏನು ಮಾಡ್ತಾ ಇಲ್ಲ. Chikkaballapur ಜಿಲ್ಲಾಧಿಕಾರಿಗಳು ಏನನ್ನ ಮಾಡ್ಕೊಳ್ಬೇಕಂತ
8 ಜನ ಬಿದ್ದೋಗವ್ರೆ.
8 ಜನ ಬಿದ್ದೋಗಿದವ್ರೆ.
ಹಚ್ಕೊಂಡು ಹೋದ್ರು ಸಿಗಲ್ಲ ಅವರು. ಸ್ವಲ್ಪ ಏನೋ ಜಿಲ್ಲಾಧಿಕಾರಿಗಳು ಏನೋ ಮಾತಾಡ್ಬಿಟ್ಟು ಸ್ವಲ್ಪ.
ಇಲ್ಲಾದ್ರೂ ಜನಪ್ರತಿನಿಧಿಗಳು ನೀವೇನು ಏನು ಹೇಳಿಲ್ವಾ?
ಯಾರು ಏನು ಮಾಡಲ್ಲ ಸರ್. ನಮ್ಮ ಅಧಿಕಾರಿಗಳು ಮಾತ್ರ ಮಾಡ್ಬೇಕಷ್ಟೇ.
ಏನೇ ಹೇಳಿದ್ರು ಯಾರಿಗೂ ಕಿವಿಗೆ ಹಾಕೊಳ್ಳಿಲ್ಲ ಸ್ವಾಮಿ.
ನಮ್ಮ ಅಧಿಕಾರಿಗಳು ಮಾತ್ರ ನೋಡಿ ಮಳೆನಾಗ
ಎಷ್ಟೇ ಹೇಳಿದ್ರು ಯಾರಿದ್ರು ನಮ್ಗೆ ಪ್ರಯೋಜನ ಆಗಿಲ್ಲ ಸ್ವಾಮಿ.
ಇವಾಗ Chikkaballapur ಎಷ್ಟು ದೂರ ಆಗ್ತದೆ ನಿಮಗೆ?
ದಯವಿಟ್ಟು Chikkaballapur ಇಲ್ಲಿಂದ ನಮಗೆ 30 ಕಿಲೋಮೀಟರ್ ಆಗುತ್ತೆ ಸ್ವಾಮಿ, 40 ಕಿಲೋಮೀಟ್ರು.
ಇಲ್ಲಿ ಸೇತುವೆ ಆದರೆ ಎಷ್ಟು ನಿಮಗೆ ಉಳಿಯೋದು ಅಷ್ಟು?
ಸೇಫ್ಟಿ ಸ್ವಾಮಿ, ನಾವು ಬರಕ್ಕಾಗಲ್ಲ, ಹೋಗಕ್ಕಾಗಲ್ಲ, ನಾವು ಕೂಲಿ ಮಾಡೋರು, ಬಡವರು.
ಸೇತುವೆ ಆದ್ರೆ ಒಂದು 15 ಕಿಲೋಮೀಟರ್ ಕಡಿಮೆ ಆಗುತ್ತೆ ಸ್ವಾಮಿ.
ಸ್ವಲ್ಪ ಏನನ್ನ ಗಮನ ಇಟ್ಕೊಂಡು ನಮ್ಗೆ ಏನೋ ನಮ್ಮ ಮಕ್ಕಳಿಗೆ ಸ್ವಲ್ಪ ಏನೋ ಮಾಡ್ಕೊಟ್ರೆ ನಮ್ಮ ಮಕ್ಕಳು ನಮ್ಮ ಹತ್ರ ಉಳಿತಾರೆ, ಇಲ್ಲ ಅಂದ್ರೆ ನಾವು ಉಳಿಯಕ್ಕಾಗಲ್ಲ.
ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಕಡೆ ಗಮನವಿಟ್ಟು ದಯವಿಟ್ಟು ಇಲ್ಲಿ ಸೇತುವೆ ಮಾಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಯಾವಾಗಲೂ ಕರ್ಕೊಂಡು ಬರೋ
ಎಲ್ರಿಗೂ ನಮಸ್ಕಾರ.
ಇದು ಚಿತ್ರಾವತಿ ನದಿಗೆ ಅಡ್ಡಲಾಗಿರುವಂತಹ ಚಿಂತಾಮಣಿ, Chikkaballapur ಮತ್ತು ಶಿಡ್ಲಘಟ್ಟಕ್ಕೆ ಮಧ್ಯದಲ್ಲಿ ಬರುವಂತಹ ಯದ್ನೇಗನಹಳ್ಳಿ, ಎಸ್ಗುಂಡ್ಲಹಳ್ಳಿ, ಬೋಯಿನಹಳ್ಳಿ ಗ್ರಾಮಕ್ಕೆ ಅಡ್ಡಲಾಗಿ ಬರುವಂತಹ ಸೇತುವೆಯನ್ನು ಈಗಾಗಲೇ ನಮ್ಮ ಜನಪ್ರತಿನಿಧಿಗಳಿಗೆ ಎಲ್ರಿಗೂ ತಿಳಿಸಿದ್ದೀವಿ. ಆದರೂ ಕೂಡ ನಮ್ಮ ಕಾರ್ಯ ಯಾವುದೂ ಫಲಪ್ರದವಾಗಿ ಆಗಿಲ್ಲ. ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಏನು ಇವಾಗ ನಮ್ಮ ಜನಗಳಿಗೆ ತುಂಬ ತೊಂದರೆ ಆಗ್ತಾ ಇರೋದ್ರಿಂದ, ಜನಸಂಪರ್ಕ ಜಾಸ್ತಿ ಇರೋದ್ರಿಂದ, ಇದು ಮಾನ್ಯ ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ಇದನ್ನು ನಮಗೆ ಸೂಕ್ತ ಕ್ರಮ ಜರುಗಿಸಬೇಕಾಗಿ ತಮ್ಮಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಯಾಕಂತಂದರೆ ಇದು ನಮ್ಮ Sidlaghatta ತಾಲೂಕು, Chikkaballapur ತಾಲೂಕಿಗೆ ನಮಗೆ, ನಮ್ಮ ಜನರಿಗೆ ಇದು ಕನಿಷ್ಠ ಅಂತಂದ್ರೂ 30 ಕಿಲೋಮೀಟ್ರಿಂದ 35 ಕಿಲೋಮೀಟ್ರ್ ಆಗ್ತದೆ. ಹಾಗಾಗಿ ಇದು ಈ ಸೇತುವೆ ಆದರೆ ನಮಗೆ ಈ ಸೇತುವೆಯಿಂದ ಒಂದು 10 ಕಿಲೋಮೀಟ್ರ್ ಕಡಿಮೆ ಆಗ್ತದೆ ನಮಗೆ. ಅದಕ್ಕೆ ಸೂಕ್ತ ಕ್ರಮ ಜರುಗಿಸಬೇಕು ಮಾನ್ಯ ಜಿಲ್ಲಾಧಿಕಾರಿಗಳು.